Janaparavani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ರಾಜೇಶ್ವರಿ. ಕತೆ ಎಂದರೆ ಕಲ್ಪನೆ ಅಥವಾ ನಿಜ ಘಟನೆಯ ಆಧಾರದ ಮೇಲೆ ರಚಿಸಲಾದ ಮನರಂಜನಾತ್ಮಕ ಹಾಗೂ ಸಂದೇಶಭರಿತ ಸಾಹಿತ್ಯ ರೂಪ. ಅಥವಾ ಕತೆ ಜೀವನದ ಅನುಭವಗಳನ್ನು ಚಿತ್ರಿಸುವ ಕಲಾತ್ಮಕ ನಿರೂಪಣೆ. ಅಂತಹ ಒಂದು ಅದ್ಭುತವಾಗಿರುವಂತಹ ಕತೆ ಈಗ ನಿಮಗಾಗಿ. ಕತೆಯ ಹೆಸರು ಬೆಳಗಿನ ಮೌನದಲ್ಲಿ ಕರಗಿದ ಭಾಗ್ಯ. ಒಂದು ದಿನ ಬೆಳಗಿನ ಜಾವ. ಇನ್ನೂ ಸೂರ್ಯನು ಆಕಾಶದಲ್ಲಿ ಉದಯಿಸಿರಲಿಲ್ಲ. ಕತ್ತಲೆಯು ದಟ್ಟವಾಗಿ ಹರಡಿತ್ತು. ಆ ದಿನ ಬೆಸ್ತನು ತನ್ನ ದೋಣಿಯನ್ನು ಮತ್ತು ಮೀನು ಹಿಡಿಯುವ ಬಲೆಯನ್ನು ತೆಗೆದುಕೊಂಡು ನದಿಯ ದಡವನ್ನು ತಲುಪಿದ. ಅವನು ದಡದಲ್ಲಿ ನಡೆಯುತ್ತಿರುವಾಗ ಅವನ ಕಾಲಿಗೆ ಏನೋ ಗಟ್ಟಿಯಾಗಿ ತಾಗಿತು. ಕುತೂಹಲದಿಂದ ಕೆಳಗೆ ಬಾಗಿ ನೋಡಿದಾಗ ಅದು ಕಲ್ಲುಗಳು ತುಂಬಿದ ಒಂದು ಭಾರವಾದ ಚೀಲವಾಗಿತ್ತು. ಆ ಕಲ್ಲುಗಳನ್ನು ಯಾರು ಇಲ್ಲಿ ಬಿಟ್ಟಿರಬಹುದು ಎಂದು ಯೋಚಿಸಿದ ಅವನು ಆ ಚೀಲವನ್ನು ನದಿಯ ದಡದಲ್ಲಿ ಇರಿಸಿ ಸೂರ್ಯೋದಯಕ್ಕಾಗಿ ಕಾಯಲು ಪ್ರಾರಂಭಿಸಿದ. ಸೂರ್ಯೋದಯವಾಯಿತು, ದಿನ ಪ್ರಾರಂಭವಾಯಿತು. ಬೆಸ್ತನು ತನ್ನ ಮೀನು ಹಿಡಿಯುವ ಬಲೆಯನ್ನು ತೆಗೆದುಕೊಂಡ. ಮೀನು ಹಿಡಿಯಲು ನದಿಯ ಮಧ್ಯಕ್ಕೆ ಹೋಗುವ ಮೊದಲು ಅವನಿಗೆ ಆ ಕಲ್ಲುಗಳ ಚೀಲ ನೆನಪಾಯಿತು. ಈ ಕಲ್ಲುಗಳನ್ನು ಏಕೆ ಇಲ್ಲಿ ಬಿಡಬೇಕು, ಇವು ನಿಷ್ಪ್ರಯೋಜಕ ಎಂದುಕೊಂಡು ಅವನು ಆ ಚೀಲದಿಂದ ಒಂದು ಕಲ್ಲನ್ನು ತೆಗೆದ. ಶಾಂತವಾಗಿದ್ದ ನದಿಯ ನೀರಿನಲ್ಲಿ ಎಸೆದ. ಢಬ್ ಎಂಬ ಸಣ್ಣ ಶಬ್ದವು ಬೆಳಗಿನ ಮೌನದಲ್ಲಿ ಕೇಳಿಸಿತು. ಆ ಸಣ್ಣ ಶಬ್ದವು ಅವನಿಗೆ ಖುಷಿ ನೀಡಿತು. ಮತ್ತೊಂದು ಕಲ್ಲನ್ನು ಎತ್ತುಕೊಂಡು ಎಸೆದ. ಮತ್ತೆ ಢಬ್ ಎಂಬ ಶಬ್ದ. ಅವನಿಗೆ ಇದೊಂದು ಆಟವಾಗಿ ಪರಿಣಮಿಸಿತು. ಅವನು ಒಂದೊಂದಾಗಿ ಕಲ್ಲುಗಳನ್ನು ನದಿಗೆ ಎಸೆಯಲು ಪ್ರಾರಂಭಿಸಿದ. ಪ್ರತಿ ಬಾರಿಯೂ ಆ ಕಲ್ಲಿನ ಶಬ್ದವನ್ನು ಕೇಳಿ ಸಂತೋಷ ಪಡುತ್ತಿದ್ದ. ಕ್ರಮೇಣ ಸೂರ್ಯ ಪೂರ್ತಿಯಾಗಿ ಹೊರಬಂದ ಮತ್ತು ಬೆಳಗಿನ ಪ್ರಖರ ಬೆಳಕು ಹರಡಿತು. ಅಲ್ಲಿಯವರೆಗೂ ಅವನು ಚೀಲದಲ್ಲಿದ್ದ ಬಹುತೇಕ ಎಲ್ಲ ಕಲ್ಲುಗಳನ್ನು ನದಿಯ ಆಳಕ್ಕೆ ಎಸೆದಿದ್ದ. ಚೀಲವು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಅವನ ಕೈಯಲ್ಲಿ ಕೊನೆಯದಾಗಿ ಒಂದೇ ಒಂದು ಕಲ್ಲು ಉಳಿದಿತ್ತು. ಸೂರ್ಯನ ಮೊದಲ ಕಿರಣವು ಆ ಕಲ್ಲಿನ ಮೇಲೆ ಬಿದ್ದಿತು. ಆ ಕ್ಷಣ ಆ ಕಲ್ಲು ಮಿಂಚಿತು. ಅದು ಕಲ್ಲು ಆಗಿರಲಿಲ್ಲ, ಅದು ವಜ್ರ. ಸೂರ್ಯನ ಬೆಳಕಿನಲ್ಲಿ ಅದು ಸಂಪೂರ್ಣವಾಗಿ ಹೊಳೆಯಿತು. ಆ ಬೆಸ್ತನಿಗೆ ಒಂದು ಕ್ಷಣ ಹೃದಯ ಬಡಿತ ನಿಂತಂತಾಯಿತು. ಉಸಿರಾಟ ನಿಂತು ಹೋಗಿತು. ಅವನ ಕೈಯಲ್ಲಿ ಉಳಿದಿದ್ದ ಆ ಕಲ್ಲು ಒಂದು ಅಮೂಲ್ಯವಾದ ವಜ್ರವಾಗಿತ್ತು. ಆಗಲೇ ಅವನಿಗೆ ಅರಿವಾಯಿತು, ಅವನು ಕತ್ತಲೆಯಲ್ಲಿ ಯಾವುದೋ ನಿಷ್ಪ್ರಯೋಜಕ ಕಲ್ಲುಗಳೆಂದು ಭಾವಿಸಿ ನದಿಗೆ ಎಸೆದಿದ್ದ ಅವೆಲ್ಲವೂ ವಜ್ರಗಳು ಮತ್ತು ವೈಢೂರ್ಯಗಳಾಗಿದ್ದವು. ತನ್ನ ಅನಂತ ಜೀವನಕ್ಕೆ ಸಾಕಾಗುವಷ್ಟು ಸಂಪತ್ತು ಆ ಚೀಲದಲ್ಲಿತ್ತು. ಆದರೆ ಅಜ್ಞಾನದ ಕತ್ತಲೆಯಲ್ಲಿ ಅವನು ಆ ಸಂಪತ್ತಿನ ಮೌಲ್ಯವನ್ನು ಅರಿಯದೆ ಎಲ್ಲವನ್ನೂ ಕಳೆದುಕೊಂಡಿದ್ದ. ಆಗ ಆತನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ದೊಡ್ಡದಾಗಿ ಅಳಲು ಪ್ರಾರಂಭಿಸಿದ. ತನ್ನ ಜೀವನದ ದೊಡ್ಡ ಸಂಪತ್ತನ್ನು ಅರಿವಿಲ್ಲದೆ ವ್ಯರ್ಥ ಮಾಡಿಕೊಂಡೆ ಎಂದು.
ನೀತಿ: ನಮ್ಮ ಜೀವನವು ಆ ಬೆಸ್ತನಂತೆಯೇ ಹೋಗುತ್ತದೆ. ಜೀವನದಲ್ಲಿ ಎಷ್ಟೊಂದು ರಹಸ್ಯಗಳು, ಸಂತೋಷಗಳು, ದಿವ್ಯ ಅನುಭವಗಳು ಮತ್ತು ವಿಮೋಚನೆಯ ಮಾರ್ಗಗಳು ಅಡಗಿವೆ ಎಂಬುದು ನಮಗೆ ತಿಳಿಯುವುದೇ ಇಲ್ಲ. ನಾವು ಕಲ್ಲುಗಳು ಮತ್ತು ಮಣ್ಣು ಎಂದು ಭಾವಿಸಿ ನಿರ್ಲಕ್ಷಿಸುವ ಸಣ್ಣ ಸಣ್ಣ ಕ್ಷಣಗಳು, ಸಂಬಂಧಗಳು, ಅವಕಾಶಗಳು ಇವೇ ನಿಜವಾದ ವಜ್ರಗಳು. ಆದರೆ ನಾವು ಕತ್ತಲೆಯಲ್ಲಿ, ಅಂದರೆ ಅಜ್ಞಾನದಲ್ಲಿ ಇರುತ್ತೇವೆ. ಅವುಗಳ ಮೌಲ್ಯವನ್ನು ಅರಿಯದೆ ಇರುತ್ತೇವೆ. ಜೀವನದ ಕೊನೆಯಲ್ಲಿ ಸೂರ್ಯನ ಬೆಳಕು ಬಿದ್ದಾಗ, ಅಂದರೆ ಸತ್ಯದ ಅರಿವಾದಾಗ, ನಮ್ಮ ಕೈಯಲ್ಲಿ ಕೊನೆಯ ತುಣುಕು ಮಾತ್ರ ಉಳಿದಿರುತ್ತದೆ. ಆಗ ನಾವು ಗಳಿಸಬಹುದಾಗಿದ್ದ ಎಲ್ಲ ಸಂಪತ್ತು, ಸಂತೋಷ ಮತ್ತು ಅನುಭವಗಳನ್ನು ವ್ಯರ್ಥ ಮಾಡಿಕೊಂಡೆವು ಎಂದು ದುಃಖಿಸುತ್ತೇವೆ. ಹುಡುಕುವ ಕಣ್ಣುಗಳು ಇದ್ದರೆ ಮತ್ತು ಅಜ್ಞಾನದ ಕತ್ತಲೆಯಿಂದ ಹೊರಬಂದರೆ ಈ ಜೀವನದಿಂದಲೇ ಹೊರಬರಲು ಒಂದು ಏಣಿ, ಅಂದರೆ ಮಾರ್ಗ ಸಿಗುತ್ತದೆ. ಕಷ್ಟದ ನಡುವೆಯೇ ಬಹಳಷ್ಟು ಅಮೂಲ್ಯವಾದದ್ದು ಅಡಗಿರುತ್ತದೆ. ಧನ್ಯವಾದಗಳು.